ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಕವಿಯವರೇ ನೀವು ಈ ರೀತಿ ಮಾಡ್ತಾ ಇರೋದು ತಪ್ಪು, ನನಗೆ ಯಾಕೋ ಸರಿ ಅನ್ನಿಸ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಯಾಕತ್ಗೆ ನೀವೇ ಈ ರೀತಿ ನನಗೆ ಹೇಳ್ತಾ ಇದ್ದೀರಾ? ಯಾವಾಗ್ಲೂ ನಮ್ಮನ್ನ ತಪ್ಪಾಗಿ ನೀವು ಅರ್ಥ ಮಾಡ್ಕೊತಾ ಇದ್ದಿಲ್ವಲ್ಲ ಅತ್ಗೆ, ಯಾಕೆ ಅವ್ರೇನೋ ಅಂದ್ರು ಅಂತ ನೀವು ಈ ರೀತಿ ನಮ್ಮನ್ನ ಅರ್ಥ ಮಾಡ್ಕೋತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಆಗ ನಾನು ಯಾವುದೇ ರೀತಿ ಅನ್ಕೊಳ್ಳಲ್ಲ ಕವಿಯವರೇ, ನೀವು ನಿಮ್ ವ್ಯಕ್ತಿತ್ವ, ನಿಮ್ ನಡ್ಕೊಳ್ಳೋ ನಡವಳಿಕೆ ಎಲ್ಲ ನನಗೆ ಗೊತ್ತಿದೆ. ಆದ್ರೆ ಏನ್ ಮಾಡೋದು, ನೀವು ಅಪ್ಪುನ ಮೀಟ್ ಆಗೋ ವಿಚಾರ ಇಲ್ಲಿ ಯಾರಿಗೂ ಹಿಡಿಸ್ತಾ ಇಲ್ಲ. ಅದ್ರ ಬದಲು ನೀವೇನು ಗಂಡ್ಸು, ನಿಮಗ್ ಯಾರೇ ಏನೇ ಅಂದ್ರು ನೀವೇನು ತಲೆ ಕೆಡ್ಸ್ಕೊಳ್ಳಲ್ಲ. ಅಪ್ಪು ಹುಡ್ಗಿ, ಅವಳ ಮೇಲೆ ಏನಾದ್ರೂ ಒಂದು ಕಪ್ಪು ಮಚ್ಚೆ ಬಿದ್ರು ಹುಡ್ಗಿ ಮೇಲೆ ಎಷ್ಟು ದೊಡ್ಡ ರಾಧಾಂತಗಳೇ ಹುಟ್ಟೋಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅತ್ಗೆ ನೀವ ಈ ರೀತಿ ಮಾತಾಡ್ತಾ ಇರೋದು, ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಕವಿಯವರೇ, ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರು. ನೀವು ನಮ್ಮನ್ನ ದೂರ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅತ್ಗೆ. ನಾನು ಅಪ್ಪು ಎಷ್ಟು ಕ್ಲೋಸ್ ಹೇಳಿ, ತುಂಬಾನೇ ಕ್ಲೋಸ್ ಫ್ರೆಂಡ್ಸು. ನಾವ್ ಯಾವತ್ತೂ ನಾವು ದೂರ ಆಗಲ್ಲ, ಯಾವುದೇ ಕಾರಣಕ್ಕೂ ನಾವು ದೂರ ಆಗೋದಿಲ್ಲ ಅಂತ ಹೇಳಿ ಕವಿ ಅಲ್ಲಿಂದ ಹೊರಟಿರ್ತಾನೆ. ಇನ್ನ ಬೆಳಗ್ಗೆ ಆಗುತ್ತೆ. ಕಾವ್ಯ ಇನ್ನ ರಾಜ್ಗೋಸ್ಕರ ಕಾಫಿನ ತಗೊಬಂದಿರ್ತಾಳೆ. ಆಗ ರಾಜ್ ಕಾಫಿನ ಈಸ್ಕೊಂಡ್ಬಿಟ್ಟು ಇರು ಒಂದ್ ನಿಮಿಷ ಅಂತ ಹೇಳಿ, ಏನ್ರಿ ನನ್ ಕೈಗೆ ಯಾಕೆ ದುಡ್ಡು ಕೊಡ್ತಾ ಇದ್ದೀರಾ ಅಂತ ಕಾವ್ಯ ಕೇಳ್ಬೇಕಾದ್ರೆ, ಏನು ನನ್ ಕಾಫಿ ಕೊಟ್ಟಿದ್ಕೆ ಇಷ್ಟು ಸಂಬಳನಾ, ಇಷ್ಟು ಕಾಸಾ, ನಾನೇನ್ ಟೀ ಅಂಗಡಿ ಇಟ್ಕೊಂಡಿದ್ದೀನಾ ಇಷ್ಟು ಕಾಸು ಕೊಡಕ್ಕೆ ನಿಮ್ಗೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಇದು ಕಾಫಿದಲ್ಲ, ನೀನ್ ಹಾಕಿರೋ ಡಿಸೈನ್ಸ್ದು. ಏನು ಇಷ್ಟು ಬೇಗ ಕೊಡ್ತಾ ಇದ್ದೀರಾ? ಬರಕ್ಕೆ ಲಾಸ್ಟ್ ತಿಂಗಳವರೆಗೂ, ಲಾಸ್ಟ್ 8ನೇ ತಾರೀಕ್ವರೆಗೂ ಇದೆಯಲ್ಲ ರೀ, ಏನ್ ಇಷ್ಟು ಬೇಗ ಕೊಡ್ತಾ ಇದ್ದೀರಾ? ಅಲ್ಲಿವರೆಗೂ ನೀನ್ ಇದ್ರೆ ಅಲ್ವಾ? ಹಾ, ನಾನೇ ಹೋಗ್ತೀನಿ ಜುಯಿ ಅಂತ ನೀನು ಇನ್ನ ನಿಮ್ ಬಾವನ್ ಜೊತೆ ಹೊರಡ್ತೀಯಲ್ಲ, ಹಾಗಾಗಿ ನೀನ್ ಡಿಸೈನ್ಸ್ ಹಾಕಿರೋ ಕಾಸನ್ನ ಕೊಟ್ಟಿದ್ದೀನಿ, ನೀನ್ ಖರ್ಚು ಬಂದಂಗೆ ಏನ್ ಬೇಕೋ ಅದನ್ನ ಮಾಡ್ಕೋ ಅಂತ ರಾಜ್ ಇನ್ನ ಕಾವ್ಯನ್ ಕೈಗೆ ಇಡ್ತಾ ಇರ್ತಾನೆ. ಅದನ್ನ ನೋಡಿ ಕಾವ್ಯಂಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಗ ಅವ್ರ ಅಜ್ಜಿ ಮತ್ತೆ ಅವ್ರ ಬಾವ ಇಬ್ರು ಸಹ ಬರ್ತಾ ಇರ್ತಾರೆ. ಆಗ ನೋಡಿ ಅಜ್ಜಿ ನೋಡಿ, ನಿಮ್ ಮಗ ನನ್ನ ಯಾವಾಗ ಈ ಮನೆಯಿಂದ ಕಳಿಸ್ಬಿಡ್ಬೇಕು ಅಂತ ಯೋಚನೆ ಮಾಡಿ, ತಗೋ ಹೇಗಿದ್ರು ಔಟ್ ಆಫ್ ಕಂಟ್ರಿಗೆ ಹೋಗ್ತಾ ಇದೆಯಲ್ಲ, ಅದಕ್ಕೆ ಖರ್ಚಿಗೆ ಅಂತ ಕಾಸು ಕೊಟ್ಟಿದ್ದಾರೆ ನೋಡಿ ಅಂತ ಹೇಳ್ತಾ ಇರ್ತಾಳೆ ಅವ್ರ ಅಜ್ಜಿಗೆ. ಆಗ ಯಾಕ್ ನೋಡ್ದ ಬಾವ ಅವ್ರು ಎಷ್ಟು ಬ್ರಾಡ್ ಆಗಿ ಯೋಚನೆ ಮಾಡ್ತಿದ್ದಾರೆ ಅಂತ ನೋಡು, ಯಾವಾಗ ನಾನು ಈ ಮನೆಯಿಂದ ಓಡ್ಸೋಣ ಅಂತ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಆಗ ನೀನ್ ಎಂತಕ್ ಅನ್ಕೊಳ್ತೀಯ ಕಾವ್ಯ ಆ ರೀತಿ? ಮತ್ ಇನ್ನೇನ್ ಅಜ್ಜಿ, ಅವರಿಗೆ ನಾನು ಇಲ್ಲಿರೋ ಮನ್ಸು ಅವರಿಗೆ ಇಷ್ಟ ಇಲ್ಲ, ನನ್ನ ಅವರು ಇಷ್ಟನೂ ಪಡ್ತಾ ಇಲ್ಲ, ಹಾಗಾಗಿ ಅವರು ನನ್ಗೆ ಫಸ್ಟೇ ಮುನ್ಸೂಚನೆಯಾಗಿ ಏನೇನ್ ಬೇಕು ಎತ್ತ ಅಂತ ಎಲ್ಲ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಆಗ ನಿನಗ್ ನೀನೇ ಏನೇನೋ ಊಹೆ ಮಾಡ್ಕೊಂಡ್ಬಿಟ್ರೆ ಹೇಗೆ ಸರಿ ಹೋಗುತ್ತೆ, ತಗೋ ಫಸ್ಟು ಈ ಡಿವೋರ್ಸ್ ಇನ್ಯಾವುದೇ ಕಾರಣಕ್ಕೂ ನಾವು ತಡ ಮಾಡೋದ್ ಬೇಡ. ತಗೋ ಈ ಡಿವೋರ್ಸ್ ಪೇಪರ್ ಮೇಲೆ ನೀನ್ ಸೈನ್ ಮಾಡಿ ಅವನಿಗೆ ಕೊಡು, ಅವ್ನ್ ಅರ್ಥ ಮಾಡ್ಕೊಂಡೇ ಮಾಡ್ಕೋತಾನೆ. ಅವ್ನ್ ಇದೆಲ್ಲ ಮಾಡ್ತಾ ಇರೋದು ಅವನ್ಗೆ ಈಗೋ ಇದೆ, ನೀನ್ ಎಲ್ಲಿ ಈ ಮನೆ ಬಿಟ್ಟು ಹೋಗ್ತೀಯಾ ಅನ್ನೋದಕ್ ಕಾರಣಕ್ಕೆ ಅವನು ನಮ್ ವಿರುದ್ಧವಾಗಿ ಅವನು ಈ ಕೆಲ್ಸನ ಮಾಡ್ತಾ ಇದ್ದಾನೆ. ಅದಕ್ಕೇನು ನಾವು ಎದ್ರುಕೊಳ್ದಿರಾ ನಾವು ಸ್ಟೇಬಲ್ ಆಗಿ ನಿಂತ್ಕೊಂಡು ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು ಅಂತ ಹೇಳಿ, ತಗೋ ನೀನ್ ಇದ್ರ ಮೇಲೆ ಸೈನ್ ಮಾಡಿ ತಗೊಂಡೋಗಿ ಅವನ್ ಕೈ ಕೊಡು, ಆಗ ನೋಡು ಅವನ್ ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೇಳೋತೆ. ಅಜ್ಜಿ ನಿಮ್ಗೆ ಇನ್ನೂ ನಂಬಿಕೆ ಇದ್ಯಾ ನಿಮ್ಮ ಮೊಮ್ಮಗ ಬದ್ಲಾಗ್ತಾನೆ ಅಂತ? ಹಾ ಕಾವ್ಯ, ನನಗೇನೋ ನಂಬಿಕೆ ಇದೆ, ಅಣ್ಣ ಬದ್ಲಾಗೇ ಆಗ್ತಾನೆ, ಅಣ್ಣನ್ಗೆ ನಿನ್ ಮೇಲೆ ತುಂಬಾ ಪ್ರೀತಿ ಇದೆ ಕಾವ್ಯ, ಆದ್ರೆ ತೋರಿಸ್ಕೊಂತ ಇಲ್ಲ ಅಣ್ಣ ಅಂತ ಭಾಸ್ಕರ್ ಅವರು ಸಹ ಹೇಳ್ತಾ ಇರ್ತಾರೆ. ನೋಡು ನಿಮ್ ಬಾವಾಗೇನೆ ಅರ್ಥ ಆಗಿದೆ, ಇನ್ನ ನಿನಗ್ ಅರ್ಥ ಆಗ್ದಿರಾ ಇರುತ್ತಾ? ನಾನ್ ಹೇಳೋ ಅಷ್ಟ್ ಕೆಲ್ಸ ಮಾಡು, ತಗೋ ಸೀದಾ ಎತ್ಕೊಂಡೋಗಿ ನಿಮ್ ಯಜಮಾನ್ರ ತಗೋ ಸೀದಾ ಎತ್ಕೊಂಡೋಗಿ ಇದನ್ನ ಸೈನ್ ಮಾಡಿ ರಾಜ್ ಕೈ ಕೊಡು. ಆಗ ಅವನು ಇದ್ರ ಮೇಲೆ ಸೈನ್ ಮಾಡ್ತಾನಾ ಅಥವಾ ನಿನ್ನ ಹೇಗಾದ್ರೂ ಮಾಡಿ ಈ ಮನೆಯಿಂದ ಹೋಗಿಸ್ಬಾರ್ದು ಅಂತ ಯೋಚನೆ ಮಾಡ್ತಾನ ಅನ್ನೋದನ್ನ ನಾನೇ ಮುಂದೆ ನಿರ್ಧಾರ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯಂಗೆ ತುಂಬಾ ಬೇಜಾರಾಗಿ ಕೃಷ್ಣನ ಹತ್ರ ಬಂದು ಬೇಡ್ಕೊಂತಾ ಇರ್ತಾಳೆ. ಏನಪ್ಪಾ ನಿನ್ ಲೀಲೆ, ಅಲ್ಲ ಏನೇನ್ ಮಾಡ್ಬೇಕು ಅನ್ಕೊಂಡಿದ್ಯಾ ನಮ್ ಸಂಸಾರನ? ಹಾ, ಅವ್ರು ನೋಡಿದ್ರೆ ಆ ರೀತಿ ಅವಾಗಲ್ಲ ಇವಾಗ ಸರಿ ಹೋಗ್ತಾರೆ, ನನ್ ಜೀವನನ ಸರಿ ಹೋಗುತ್ತೆ, ಅವ್ರು ನನ್ ಜೊತೆ ಖುಷಿಯಾಗಿರ್ತಾರೆ, ಎಲ್ಲ ನಾವು ನೆಮ್ಮದಿಯಾಗಿರ್ತೀವಿ, ಜೀವನನ ಸಾಗಿಸ್ತೀವಿ ಅನ್ಕೊಳ್ತಿದ್ರೆ ಏನ್ ದೇವ್ರೆ ಈ ರೀತಿ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದ್ಯಾ ನೀನು? ಯಾವಾಗ ನನ್ ಗಂಡ ಅರ್ಥ ಮಾಡ್ಕೊಳ್ಳೋದು? ನೋಡಿದ್ರೆ ನಮ್ಮಜ್ಜಿ ಈ ಕಾಯ್ತನ ಕೊಟ್ಟಿದ್ದಾರೆ, ಇದ್ರ ಮೇಲೆ ಸೈನ್ ಮಾಡಿ ಕೊಟ್ಬಿಡು ರಾಜ್ಗೆ ಅಂತ ಹೇಳಿ. ಹಾ, ಯಾರೇ ಆದ್ರೂ ಡಿವೋರ್ಸ್ ಪೇಪರ್ ಮೇಲೆ ಸೈನ್ ಮಾಡಿ ಇನ್ ಯಾವುದೇ ರೀತಿ ನನ್ಗೂ ನಿನ್ಗೂ ಸಂಬಂಧ ಇಲ್ಲ ಅನ್ನೋ ರೀತಿ ಸೈನ್ ಮಾಡ್ತಾರೆ. ಆದ್ರೆ ನಾವು ಒಂದಾಗ್ಬೇಕು ಅಂತ ಸೈನ್ ಮಾಡ್ಬೇಕಾ? ಏನಪ್ಪಾ ಇದು ವಿಚಿತ್ರ, ನನ್ ಲೈಫಲ್ಲೇ ಅನ್ಸುತ್ತೆ ಈ ರೀತಿ ನಾವು ಒಂದಾಗಕ್ಕೆ ಡಿವೋರ್ಸ್ ಅನ್ನೋ ನಾಟಕನ ಹಾಡ್ಬೇಕಾ? ನಮ್ ಹೇಳ್ತಾ ಇರೋದ್ನ ನೋಡಿದ್ರೆ ನನಗ್ ಮುಂದೆ ಏನ್ ನಡೆಯುತ್ತೋ ಇಲ್ಲೋ ಅಂತ ಗೊತ್ತಾಗ್ತಾ ಇಲ್ಲ ಕೃಷ್ಣ. ಎಲ್ಲ ನಿನ್ ಮೇಲೆ ನಾನು ಭಾರ ಹಾಕ್ಬಿಟ್ಟಿದೀನಿ, ನೀನೇ ನನ್ನ ಜೀವನನ ಉಳಿಸ್ಬೇಕು. ಆದ್ರೆ ನನಗಿಷ್ಟ ಇಲ್ಲ ಅವ್ರನ್ನ ಕಳ್ಕೊಂಡು ನಾನು ಒಬ್ಳೆ ಜೀವನ ಮಾಡೋಕ್ಕೂ ನನಗಿಷ್ಟ ಇಲ್ಲ. ಆದ್ರೆ ಭಯ ಆಗ್ತಿದೆ, ಅವ್ರಿಗೇನಾದ್ರೂ ಹ್ಞೂ ಬೇಡ ಬಿಡು ಅಂತ ಅವ್ರು ಸೈನ್ ಹಾಕ್ಬಿಟ್ರೆ ನನ್ನ ಜೀವನ ಏನಾಗುತ್ತೆ? ಎಲ್ಲದಕ್ಕೂ ನಿನ್ ಮೇಲೆ ನಾನು ಭಾರ ಹಾಕ್ತಿದ್ದೀನಪ್ಪ, ನೀನೇ ಎಲ್ಲ ನನ್ನ ನೋಡ್ಕೋಬೇಕು ಅಂತ ಕೃಷ್ಣನ ಹತ್ರ ಮುಂದೆ ಹಿಟ್ಟಿನ ಸೈನ್ ಮಾಡ್ತಾ ಇರ್ತಾಳೆ. ಹಾಗಳಿಗೆ ಹಿಂದೆ ಮದ್ವೆ ಆಗಿರೋ ನೆನ್ಪು, ಅವ್ರ ಜೊತೆ ಮಾತಾಡಿರೋ ನೆನ್ಪುಗಳೆಲ್ಲ ಅವಳ ಕಣ್ಮುಂದೆ ಬರ್ತಾ ಇರುತ್ತೆ. ಕಣ್ಣಲ್ಲಿ ನೀರ್ ಹಾಕ್ತಾನೆ ಇನ್ನ ಆ ಪತ್ರಕ್ಕೆ ಸೈನ್ ಹಾಕ್ತಾ ಇರ್ತಾಳೆ. ಆಗ ದೇವ್ರೆ, ನಿನ್ನ ನಂಬ್ಕೊಂಡು ನಾನು ಸೈನ್ ಮಾಡಿದ್ದೀನಿ, ನನ್ ಕೈ ಬಿಡ್ಬೇಡ ಅಂತ ದೇವ್ರ ಮುಂದೆ ಬೇಡ್ಕೊಂತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಕಾವ್ಯ ಆ ಕಾಯ್ತಾನ ಎತ್ಕೊಂಡ್ಬಂದು ಮನೆ ರೂಮ್ ಹೊಸ್ಲತ್ರನೇ ನಿಂತಿರ್ತಾಳೆ. ನೋಡಿದ್ರೆ ಅವಳ ಕನ್ಸಲ್ಲಿ ಆ ಪೇಪರ್ನ ಎಸೆದ್ಬಿಟ್ಟು ನನ್ ಗಂಡನ ಹೋಗಿ ತಪ್ಕೊಂಡು, ರೀ ನಾನ್ ನಿಮ್ ಜೊತೆನೆ ಯಾವಾಗೂ ಲೈಫ್ ಲಾಂಗ್ ಇರ್ತೀನಿ, ನನಗೆ ಡಿವೋರ್ಸ್ ಎಲ್ಲ ಬೇಡ, ನೀವೇನೇ ಮಾಡಿದ್ರು ನಾನು ನಿಮ್ನ ಬಿಟ್ಟು ಹೋಗಲ್ಲ, ನನಗ್ ನೀವು ಬೇಕೇ ಬೇಕು ಅಂತ ಕನ್ಸ್ ಕಾಣ್ತಾ ಇರ್ತಾಳೆ. ನೋಡಿದ್ರೆ ಅವಳು ರಿಯಲೈಸ್ ಆದ್ರೆ ರಾಜ್ ರೆಡಿ ಆಗ್ತಾ ಇರ್ತಾನೆ. ಅಯ್ಯೋ ನಾನೇನ್ ಈ ರೀತಿ ಕನ್ಸ್ ಕಾಣ್ತಾ ಇದ್ದೀನಿ ಅಂತ ನೋಡ್ತಾ, ಏನು ಮನೆ ಹೊಸ್ಲು, ಏನು ರೂಮ್ ಹೊಸ್ಲಿನೇ ನಿಂತಿದ್ಯಾ, ಏನು ಹೊರ್ಗಡೆನೆ ನಿಂತಿದ್ಯಾ, ಒಳಗ್ ಬಾ ಅಂತ ಹೇಳೋತೆ. ಇನ್ನ ಕಾವ್ಯ ಸೀದಾ ಒಳಗ್ ಬರ್ತಾಳೆ. ಆಗ ಏನು ಏನೋ ಇಟ್ಕೊಂಡ್ ಬಂದಿದ್ಯಾ, ಅದಾ ಕಾಯ್ತಾ, ಏನು ನಿಮ್ ಸ್ವಪ್ನ ಅಕ್ಕನ್ಗೆ ಆಸ್ತಿ ಬರ್ಕೊಟ್ಟಂಗೆ ನಮ್ ತಾತ ನಿನ್ಗೂ ಆಸ್ತಿ ಬರ್ಕೊಡ್ಬೇಕಾ? ನನಗೆಲ್ಲ ರೈಟ್ಸ್ ಇಲ್ಲ, ಏನಿದ್ರು ಅಜ್ಜಿ ತಾತನ್ಗಷ್ಟೇ ರೈಟ್ಸ್ ಇರೋದು. ಬೇಕಂದ್ರೆ ಹೇಗಿದ್ರು ಅಜ್ಜಿ ನಿನ್ಗೆ ತುಂಬಾ ಕ್ಲೋಸ್ ಅಲ್ವಾ, ಅಜ್ಜಿ ಹತ್ರನೇ ಕೇಳಿ ಸೈನ್ ಹಾಕಿಸ್ಕೊ ಅಂತ ಹೇಳ್ತಾ ಇರ್ತಾನೆ ರಾಜ್. ಇದು ಆಸ್ತಿ ಪತ್ರ ಏನು ಅಲ್ಲ ರೀ, ನಾನಿದ್ರ ಮೇಲೆ ಸೈನ್ ಮಾಡಿದೀನಿ, ನಿಮ್ ಸೈನು ಸಹ ಬೇಕು, ಹಾಗಾಗಿ ತಗೊಂಡ್ ಬಂದಿದ್ದೀನಿ. ಅಂಥದ್ದೇನಿದು ಅಂತ ಕೇಳ್ತಾ ಇದ್ದಂಗೆ ರಾಜ್, ಇದು ಡಿವೋರ್ಸ್ ಪೇಪರ್ ರೀ ಅಂತ ಹೇಳ್ತಾಳೆ ಕಾವ್ಯ. ಅದನ್ನ ನೋಡಿ ರಾಜ್ಗೆ ತುಂಬಾ ಶಾಕ್ ಆಗಿರುತ್ತೆ. ಹೌದು, ಇದು ಡಿವೋರ್ಸ್ ಪೇಪರ್ ರೀ, ನಾನಿದ್ರ ಮೇಲೆ ಡಿವೋರ್ಸ್ ಬೇಕು ಅಂತ ಸೈನ್ ಮಾಡಿದ್ದೀನಿ, ಇನ್ನ ನೀವು ಡಿವೋರ್ಸ್ ಬೇಕು ಅಂತ ಸೈನ್ ಡಿವೋರ್ಸ್ಗೆ ಇನ್ನ ಸೈನ್ ಮಾಡಿದ್ರೆ ಇನ್ನ ಇದು ಕೋರ್ಟ್ಗೆ ಹೋಗಿ ನಾವೇ ಇಬ್ರು ಪರಸ್ಪರ ನಮ್ಗೆ ಮನಸ್ತಾಪಗಳು ಸರಿ ಇಲ್ಲ, ನಮ್ಗೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ನೋ ರೀತಿ ಬನ್ನಿ ನಮ್ಗಿಬ್ರಿಗೂ ಡಿವೋರ್ಸ್ ಬಂದ್ಬಿಡುತ್ತೆ ರೀ. ಆಗ ನಿಮ್ ಲೈಫ್ನ ನೀವು ಲೀಡ್ ಮಾಡ್ಬೋದು, ನನ್ನ ಲೈಫ್ನ ನಾನು ಏನೋ ಒಂದು ಮಾಡ್ಕೊಂತೀನಿ ಅಂತ ಕಾವ್ಯ ತುಂಬಾ ಬೇಜಾರಾಗಿ ಹೇಳ್ತಾ ಇರ್ತಾಳೆ. ಆಗ ಅವನಿಗೆ ಇನ್ನ ಹಿಂದೆ ಮುಂದೆ ಏನೂ ಮಾತಾಡಕ್ಕಾಗ್ದಿರಾ ಮೌನವಾಗಿ ಇನ್ನ ಅವನು ಸಹ ತುಂಬಾ ಬೇಜಾರಾಗಿ ಸ್ಥಗಿತಗೊಂಡಿರ್ತಾನೆ. ನಿಮ್ಗೂ ಇದೇ ಅಲ್ವಾ ರೀ ಬೇಕಾಗಿದ್ದು, ನನ್ನ ದೂರ ಮಾಡ್ಕೊಂಡು ಶ್ವೇತನ್ನ ಮದ್ವೆ ಮಾಡ್ಕೋಬೇಕು ಅಂತ. ನಾನ್ ಏನ್ ಲೆಕ್ಕ ಹೇಳ್ರಿ ನಿಮಗೆ, ನಾನ್ ಅಂದ್ರೇನೆ ನಿಮಗಿಷ್ಟ ಇಲ್ಲ, ಅಂಥದ್ರಲ್ಲಿ ನೀವು ನನಗೆ ಡಿವೋರ್ಸ್ ಕೊಡ್ದಿರಾ ಇರ್ತೀರಾ, ಫಸ್ಟೇ ತುದಿಗಾಲಲ್ಲಿ ನಿಂತಿದ್ದೀರಾ ಅನ್ಸುತ್ತೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಇನ್ನ ರಾಜ್ ನೋಡಿದ್ರೆ ಕಾವ್ಯನ್ ಮಕಾನೆ ಹಾಗೆ ನೋಡ್ತಾ ಇರ್ತಾನೆ. ಕಾವ್ಯ ನೋಡಿದ್ರೆ ಈ ಕಡೆ ತಿರ್ಕೊಂಡು ತುಂಬಾ ಅಳ್ತಾ, ನನಗೆ ಏನು ನನ್ ಜೀವನ ಏನೋ ನಡೆಯುತ್ತೆ ಬಿಡ್ರಿ, ನಿಮ್ ಜೀವನನ ನೀವು ಕರೆಕ್ಟಾಗಿ ನಿರೂಪಿಸ್ಕೊಳ್ರಿ, ಯಾವ್ದೇ ಕಾರಣಕ್ಕೂ ಇನ್ನ ನಿಮ್ ಜೀವನದಲ್ಲಿ ನಾನು ಅಡ್ಡ ಬರಲ್ಲ, ಆದಷ್ಟು ಬೇಗನೆ ಡಿವೋರ್ಸ್ ಇಸ್ಕೊಡಿ, ನಾನೇನೋ ಸೈನ್ ಮಾಡಿದ್ದೀನಿ, ಇನ್ನ ನಿಮ್ದೇ ಸೈನ್ ಹಾಕೋ ಸೈನ್ ಹಾಕೋ ಸರ್ದಿ ಬಂದಿದೆ ಅಂತ ಕಾವ್ಯ ರಾಜ್ ಕೈಗೆ ಕೊಡ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಏನ್ ಮಾಡೋದು, ಏನು ಕಳಾವತಿ ಈ ರೀತಿ ಮಾತಾಡ್ತಿದ್ದಾಳಲ್ಲ ಅಂತ ರಾಜ್ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಈಗ ನಾವಿಬ್ರು ಸೇರಿ ಡಿವೋರ್ಸ್ ತಗೊಳ್ತಾರೋ ವಿಚಾರ ಮನೆಯವ್ರಿಗೆ ನೀವ್ ತಿಳಿಸ್ತೀರಾ, ನಾನ್ ತಿಳಿಸ್ಲಾ? ನೀವಾದ್ರೆ ನೀವ್ ಹೇಳಿದ್ರೆ ಅದು ಸರಿ ಹೋಗುತ್ತೆ, ಮತ್ತೆ ನಾನು ಈ ವಿಚಾರನೆಲ್ಲ ಮುಚ್ಚಿಟ್ರೆ ಮತ್ತೆ ನನ್ ಮೇಲೆ ಅಪವಾದನೆ ಬರುತ್ತೆ ರೀ, ನೋಡ್ರಿ ನೀವೇ ಹೇಳ್ರಿ ಅಂತ ಕಾವ್ಯ ತುಂಬಾ ಅಳ್ತಾ ಹೇಳ್ತಾ ಇರ್ತಾಳೆ. ಆಗ ಸರಿ ತಗೊಳ್ರಿ, ಇನ್ನ ನಿಮ್ದೇ ಇದೆಲ್ಲ ಜವಾಬ್ದಾರಿ ಅಂತ ಕಾವ್ಯ ಸೈನ್ ಮಾಡಿರೋ ಸಹಿನೂ ಸಹ ಅವ್ನ್ ನೋಡಿ ತುಂಬಾ ಶಾಕ್ ಆಗಿರ್ತಾನೆ. ಆಗ ಯಾಕ್ ಕಳಾವತಿ ಈ ರೀತಿ ಹೇಳ್ತಿದ್ದಾಳೆ ಸಡನ್ ಆಗಿ ಅಂತ ರಾಜ್ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಈಗ ಕಾವ್ಯ ಅವ್ರ ಅಜ್ಜಿ ಹೇಳಿರೋ ಮಾತಿಗೆ ತಪ್ಪದಿರಾ ರಾಜ್ಗೆ ಡಿವೋರ್ಸ್ ಪೇಪರ್ ಮೇಲೆ ಸೈನ್ ಮಾಡಿ ಕೊಡ್ತಾ ಇದ್ದಾಳೆ. ಅದನ್ನ ರಾಜ್ ನೋಡಿ ತುಂಬಾ ಶಾಕ್ ಆಗಿದ್ದಾನೆ. ಈಗ ಕಾವ್ಯನ್ಗೆ ನಿಜವಾಗ್ಲೂ ಡಿವೋರ್ಸ್ ಬೇಕು ಅಂತ ಅವಳು ಸೈನ್ ಮಾಡಿದ್ದಾಳೆ ಅಂತ ರಾಜ್ ಸಹ ಸೈನ್ ಮಾಡಿ ಇಬ್ರು ಡಿವೋರ್ಸ್ ಕೋರ್ಟ್ ಮೆಟ್ಲ್ ಏರ್ತಾರ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.